Hi hello, Swathi Ganga Kannada YouTube ಚಾನಲ್ಗೆ ಎಲ್ಲರಿಗೂ ಸ್ವಾಗತ ಸುಸ್ವಾಗತ. ಇವತ್ತಿನ ವಿಡಿಯೋದಲ್ಲಿ ವರಾಹಿ ಅಮ್ಮನವರ ಒಂದು ಮಂತ್ರದ ಬಗ್ಗೆ ತಿಳಿಸ್ಕೊಡ್ತಾ ಇದ್ದೀನಿ. ವಿಡಿಯೋ ಇಷ್ಟ ಆದರೆ ಲೈಕ್, ಶೇರ್, ಕಮೆಂಟ್, ಸಬ್ಸ್ಕ್ರೈಬ್ ಮಾಡಿಕೊಂಡು Swathi Ganga Kannada YouTube ಚಾನಲ್ಗೆ ಎಲ್ಲರೂ ಸಪೋರ್ಟ್ ಮಾಡಿ ಅಂಥೇಳಿ ಕೇಳ್ಕೊಳ್ತೀನಿ. ಬನ್ನಿ ಇವಾಗ ವಿಡಿಯೋನ ಶುರು ಮಾಡ್ಕೊಳ್ಳೋಣ. ವರಾಹಿ ಅಮ್ಮ ಅಂತಂದರೆ ನಮಗೆ ತಕ್ಷಣಕ್ಕೆ ವರಗಳ ಕೊಡುವಂಥ ತಾಯಿ ಅಂತಲೇ ಹೇಳಬಹುದು. ನೋಡಿ, ಈ ಒಂದು ಮಂತ್ರವನ್ನು ನೀವು ಯಾವ ಒಂದು ಸಮಯದಲ್ಲಿ ಹೇಳಬೇಕು, ಯಾವ ಒಂದು ಕಷ್ಟಕ್ಕೋಸ್ಕರ ಹೇಳಬೇಕು, ಯಾವ ಒಂದು ವೇಳೆ ಅನ್ನೋದನ್ನು ತಿಳಿಸ್ಕೊಡ್ತೀನಿ. ನೋಡಿ, ಈ ಒಂದು ಮಂತ್ರವನ್ನು ಹೇಳೋದಕ್ಕೆ ನಿಮಗೆ ಮಡಿ ಬೇಕು, ಮೈಲಿಗೆ ಬೇಕು, ಆ ಥರ ಈ ಥರ ಪಾಲನೆ ನಿಯಮ ಏನು ಅಂದರೆ ಏನೂ ಇರೋದಿಲ್ಲ. ಆದರೆ ನಾವು ಎರಡು ನಿಯಮಗಳನ್ನು ಪಾಲಿಸಲೇಬೇಕು. ಅವು ಏನಂತಂದರೆ, ನಾವು ಮಾಂಸಾಹಾರವನ್ನು ತಿಂದು ಮಂತ್ರವನ್ನು ಉಚ್ಚಾರಣೆಯನ್ನು ಮಾಡೋ ಹಾಗಿಲ್ಲ. ಮತ್ತು ಹೆಣ್ಮಕ್ಳು ಮಂತ್ಲಿ ಪ್ರಾಬ್ಲಮ್ ಆಗಿರುವಂಥ ಒಂದು ಐದು ದಿನಗಳ ಕಾಲ ಈ ಮಂತ್ರದ ಉಚ್ಚಾರಣೆಯನ್ನು ಮಾಡಬಾರ್ದು. ಮತ್ತು ಇನ್ನು ಉಳಿದಂಥವರು ಯಾವಾಗ ಬೇಕಾದರೂ ಈ ಒಂದು ಮಂತ್ರವನ್ನು ಹೇಳ್ಕೊಳ್ಬಹುದು. ಯಾಕೆ ಮಾಂಸಾಹಾರವನ್ನು ಮಾಡಿ ನಾವು ಮಂತ್ರವನ್ನು ಉಚ್ಚಾರಣೆಯನ್ನು ಮಾಡಬಾರ್ದು ಅಂತಂದರೆ, ತಾಯಿ ಬಂದು ಶಾಕಾಹಾರಿ. ಇನ್ನೊಂದೇನಪ್ಪ ಅಂದರೆ, ನೀವು ಮಾಂಸವನ್ನು ಊಟ ಮಾಡಿ ಏನೋ ಒಂದು ಏನಾಗುತ್ತೆ, ನಾನು ಬೆಳಗ್ಗೆ ತಿಂದಿದ್ದೆ ಸಂಜೆ ಹೇಳಿದ್ರೆ ಏನಾಗುತ್ತೆ ಅನ್ನುವಂಥದ್ದು ಈ ರೀತಿ ಅಸಡ್ಡೆಗಳನ್ನು ಮಾಡಬೇಡಿ. ಯಾಕಂದರೆ ಆ ಒಂದು ಮಂತ್ರದ ಫಲ ಅನ್ನುವಂಥದ್ದು ನಿಮಗೆ ಸಿಗೋದಿಲ್ಲ. ಯಾವ ಕೆಲಸಕ್ಕೋಸ್ಕರ ನೀವು ಮಂತ್ರವನ್ನು ಉಚ್ಚಾರಣೆಯನ್ನು ಮಾಡ್ತೀರ ಆ ಕೆಲಸ ಅನ್ನುವಂಥದ್ದು ಜರುಗೋದಿಲ್ಲ. ಹಾಗಾಗಿ ತಿಳಿಸ್ತಾ ಇದ್ದೀನಿ. ಮತ್ತು ಇನ್ನು ಯಾವ ವೇಳೆಯಲ್ಲಿ ಹೇಳಬೇಕು ಅಂತಂದರೆ, ನೀವು ರಾತ್ರಿ ಮಲಗೋದಕ್ಕೆ ಮುನ್ನ ಈ ಒಂದು ಮಂತ್ರವನ್ನು ಹೇಳಿಕೊಂಡು ನೀವು ಮಲಗಿದ್ದೇ ಆದರೆ ನಿಮಗೆ ಬೆಳಗ್ಗೆ ಅಷ್ಟೊತ್ತಿಗೆ ನಿಮಗೆ ಶುಭ ಸಮಾಚಾರ ಅನ್ನುವಂಥದ್ದು ಕಾಯ್ದಿರುತ್ತೆ ಅನ್ನೋದನ್ನು ತಿಳಿಸ್ತೀನಿ. ಯಾವುದೇ ಒಂದು ಸಂಕಷ್ಟ ಇದ್ರೂ ಕೂಡ ತಾಯಿ ವರಾಹಿ ಅಮ್ಮನವರಲ್ಲಿ ಒಂದು ಹತ್ತು ನಿಮಿಷಗಳ ಕಾಲ ನೀವು ಕೂತ್ಕೊಂಡು ಕೇಳ್ಕೊಳ್ಬೇಕು. ಅಮ್ಮ, ನಮ್ಮದು ಈ ರೀತಿಯಾಗಿ ಕಷ್ಟ ಅನ್ನುವಂಥದ್ದು ಒದಗಿ ಬಂದಿದೆ, ನಮ್ಮದು ಈ ರೀತಿಯಾಗಿ ನಾನು ನಿನ್ನ ಒಂದು ಮಂತ್ರವನ್ನು ಹೇಳ್ಕೊಳ್ತಾ ಇದ್ದೀನಿ, ನಾನು ನಿಂದು ಒಂದು ಮೂರು ದಿನಗಳ ಕಾಲ ನಾನು ಒಂದು ಮಂತ್ರವನ್ನು ಹೇಳ್ಕೊಳ್ತೀನಿ, ನನ್ನ ಒಂದು ಏನೇ ಒಂದು ಸಂಕಷ್ಟ ಬಂದು ಈ ರೀತಿಯಾಗಿ ನನಗೆ ಬಾಧೆ ಆಗ್ತಾಯಿದೆ, ನನಗೆ ಹಿಂಸೆ ಆಗ್ತಾಯಿದೆ, ನೀನು ಬಂದು ನಮ್ಮನ್ನ ಕಾಪಾಡು ಅಂಥೇಳಿ ತಾಯಿ ವರಾಹಿ ಅಮ್ಮನವರನ್ನು ಮನಸಾರೆ ನೀವು ಸ್ಮರಿಸಬೇಕು. ಆ ಒಂದು ಸಂದರ್ಭದಲ್ಲಿ ನೀವು ಏನಾದರೂ ಈ ಒಂದು ಚಿಕ್ಕ ಮಂತ್ರ ಹೇಳೋದ್ರಿಂದ ನನ್ನ ಇಂಥ ದೊಡ್ಡ ಕಷ್ಟ ಅನ್ನುವಂಥದ್ದು ಪರಿಹಾರ ಆಗುತ್ತಾ ಅನ್ನೋವಂಥ ಒಂದು ಅಪನಂಬಿಕೆಯನ್ನು ಯಾವುದೇ ಕಾರಣಕ್ಕೂ ಇಟ್ಕೊಳ್ಳೋದಕ್ಕೆ ಹೋಗಬಾರ್ದು. ಯಾವಾಗ ನಾವು ಅಪನಂಬಿಕೆಯನ್ನು ತೋರಿಸ್ತೀವೋ ಆವಾಗ ನಮ್ಮದು ನಾವು ಎಷ್ಟೇ ಒಂದು ಎಷ್ಟೇ ಸಾತಿ ಆ ಮಂತ್ರವನ್ನು ಉಚ್ಚಾರಣೆಯನ್ನು ಮಾಡಿದ್ರೂ ಕೂಡ ಆ ಒಂದು ಮಂತ್ರದ ಫಲ ಅನ್ನುವಂಥದ್ದು ನಮಗೆ ದೊರೆಯೋದಿಲ್ಲ. ಹಾಗಾಗಿ ಹೇಳ್ತಾ ಇದ್ದೀನಿ, ತಾಯಿಯನ್ನು ಮೊದಲಿಗೆ ನಾವು ನಂಬಬೇಕು. ನಂಬಿದ್ರೇ ಮಾತ್ರ ನಮಗೆ ಆ ಥರ ಫಲ ಅನ್ನುವಂಥದ್ದು ಸಿಗುವಂಥದ್ದು. ಏನೇ ಒಂದು ಸಣ್ಣದಾಗಿ ಒಂದು ಜ್ವರ ಬಂದ್ರೂ ಕೂಡ ಡಾಕ್ಟ್ರು ನಮಗೆ ತ್ರೀ ಡೇಸು ಟ್ಯಾಬ್ಲೆಟನ್ನು ಕೊಟ್ಟು ನೆಕ್ಸ್ಟು ಮತ್ತೆ ಪ್ರೊಸೀಜರನ್ನು ತಿಳಿಸ್ಕೊಟ್ಟಿರ್ತಾರೆ. ಹಾಗೆಯೇ ನಮಗೆ ಹಾಸ್ಪಿಟ್ಲಿಗೆ ಹೋದ ತಕ್ಷಣ ಲಕ್ಷ ಲಕ್ಷ ದುಡ್ಡು ಕಟ್ಟಿದ್ರೂ ಕೂಡ ಒಂದೊಂದು ಸತಿ ವಾಸಿ ಆಗೋದಿಲ್ಲ. ನಮಗೆ ನಂಬಿಕೆ ಅನ್ನುವಂಥದ್ದು ಇರಬೇಕು. ದೇವರನ್ನು ನಂಬಿ ಕೆಟ್ಟವರಿಲ್ಲ ಅನ್ನೋವಂಥದ್ದು ನಮ್ಮ ಹಿರಿಕರ ಮಾತಾಗಿದೆ. ಹಾಗಾಗಿ ನಾವು ದೈವವನ್ನು ನಂಬಬೇಕು. ನಂಬಿದಾಗ ಮಾತ್ರ ಆ ದೇವರು ನಮಗೆ ಅದರ ಫಲವನ್ನು ಕೊಡುವಂಥದ್ದು.
ನೀವು ಹಾಗಾಗಿ ರಾತ್ರಿ ಮಲಗೋ ವೇಳೆಯಲ್ಲಿ ಹತ್ತು ನಿಮಿಷಗಳ ಕಾಲ ನೀವು ತಾಯಿಯನ್ನು ಸ್ಮರಣೆಯನ್ನು ಮಾಡಿಕೊಂಡು ನಿಮ್ಮದೇನು ಕಷ್ಟ ಕಾರ್ಪಣ್ಯಗಳಿದೆಯೋ ಅದನ್ನು ತಾಯಿಯಲ್ಲಿ ಕೇಳ್ಕೊಳ್ಬೇಕು. ತಾಯಿಯಲ್ಲಿ ಕೇಳಿಕೊಂಡು ತದನಂತರದಲ್ಲಿ ಏನು ಇವಾಗ ಸ್ಕ್ರೀನ್ ಮೇಲೆ ನಿಮಗೆ ಮಂತ್ರ ಅನ್ನುವಂಥದ್ದು ಡಿಸ್ಪ್ಲೇ ಆಗುತ್ತೆ. ಆ ಮಂತ್ರವನ್ನು ನೀವು ಉಚ್ಚಾರಣೆಯನ್ನು ಮಾಡ್ಕೊಳ್ಬೇಕಾಗುತ್ತೆ. ಉಚ್ಚಾರಣೆ ಬರಲ್ಲ ಅನ್ನೋ ಅಂಥವ್ರು ಆ ಮಂತ್ರವನ್ನು ನೀವು ಬರೆದುಕೊಳ್ಬೇಕಾಗುತ್ತೆ. ನನಗೆ ಒಂದು ಐದಾರು ಕಮೆಂಟ್ ಬಂದಿತ್ತು. ಏನಪ್ಪ ಅಂದರೆ, ಇವಾಗ ಬರೆದಿರುವಂಥ ಮಂತ್ರದ ಬುಕ್ಕನ್ನು ಏನು ಮಾಡಬೇಕು ಮೇಡಮ್ ಅಂತ ಹೇಳಿ ಕೇಳಿದರೆ, ಸಿಸ್ಟರ್ ಅಂತ ಕೇಳಿ ತುಂಬ ಜನ ಕೇಳಿದ್ರಿ. ಆ ಬುಕ್ಕನ್ನು ನೀವು ಏನು ಒಂದು ಸಮಸ್ಯೆಗೋಸ್ಕರ ನೀವು ಇವಾಗ ಮಂತ್ರದಲ್ಲಿ ನೀವು ಮಂತ್ರಗಳನ್ನು ಬರ್ದ್ಕೊಂಡು ಬರ್ತೀರಲ್ಲ, ಎಲ್ಲೂ ನೀವು ಬಿಸಾಕೋದಕ್ಕೆ ಹೋಗಬೇಡಿ, ಏನೂ ಮಾಡಬೇಡಿ. ಯಾವ್ಯಾವ ಇವಾಗ ನಾವು ಹೇಳಿರ್ತೀವಲ್ವ, ಯಾವ ಕಷ್ಟಕ್ಕೋಸ್ಕರ ಯಾವ ಮಂತ್ರ, ಒಂದೊಂದು ಮಂತ್ರ ಅಂತೂ ಸರ್ವ ಕಷ್ಟಕ್ಕೂ ಕೂಡ ಒಂದೇ ಮಂತ್ರ ಆಗುವಂಥದ್ದು ಇರುತ್ತೆ. ಆ ರೀತಿಯಾಗಿ ನಿಮ್ಮದು ಒಂದು ಈ ನೀವು ಆ ಮಂತ್ರವನ್ನು ಉಚ್ಚಾರಣೆ ಮಾಡಿ ನೀವು ಫಲವನ್ನು ಪಡ್ಕೊಂಡಿರ್ತೀರಲ್ವ, ಆ ಒಂದು ಬ್ರ್ಯಾಕೆಟ್ನಲ್ಲಿ ಏನು ಸಮಸ್ಯೆಗೋಸ್ಕರ ನೀವು ಮಂತ್ರವನ್ನು ಹೇಳ್ಕೊಂಡು ಅದರಿಂದ ನಿಮಗೆ ಫಲ ಸಿಕ್ತು ಅನ್ನೋದನ್ನು ಬ್ರ್ಯಾಕೆಟಲ್ಲಿ ಬರೆದುಬಿಟ್ಟು ಮಂತ್ರವನ್ನು ನೀವು ಬರೆದಿಟ್ಕೊಳ್ಳಿ. ಆ ಬುಕ್ಕನ್ನು ನೀವೆಲ್ಲೂ ಬಿಸಾಕೋದಕ್ಕೆ ಹೋಗಬೇಡಿ. ಬನ್ನಿ, ಇವಾಗ ಮಂತ್ರ ಬರ್ತಾ ಇದೆ. ಓಂ ಶ್ರೀಂ ಆದಿಶಕ್ತಿ ವರಾಹಿ ಸ್ವಾಹ. ಓಂ ಶ್ರೀ ಆದಿಶಕ್ತಿ ವರಾಹಿ ಸ್ವಾಹ. ಓಂ ಶ್ರೀ ಆದಿಶಕ್ತಿ ವರಾಹಿ ಸ್ವಾಹ. ಈ ಮಂತ್ರವನ್ನು ನೀವು ಮಲಗೋದಕ್ಕೆ ಮುನ್ನ ಹೇಳಬೇಕು. ತಾಯಿ ಆದಿಶಕ್ತಿಯ ಶಕ್ತಿ ನಿಮಗೆಲ್ಲ ಗೊತ್ತಿರೋ ಅಂಥದ್ದೇ. ನಿಮ್ದು ಏನೇ ಒಂದು ಕಷ್ಟಕ್ಕೋಸ್ಕರ ಇದನ್ನು ದಾಂಪತ್ಯಕ್ಕೋಸ್ಕರ ನೀವು ಈ ಮಂತ್ರವನ್ನು ಹೇಳ್ಕೊಳ್ಳಿ. ವರಾಹಿ ಅಮ್ಮನವರನ್ನು ನೀವು ಪ್ರಾರ್ಥನೆಯನ್ನು ಮಾಡ್ಕೊಳ್ಳಿ. ಯಾರಿಗೆಲ್ಲ ಒಂದು ರಿಲೇಷನ್ಶಿಪ್ಪಲ್ಲಿ ಜಗಳಗಳಾಗ್ತಾ ಇದೆ, ಸಂಬಂಧದಲ್ಲಿ ಬಿರುಕು ಮೂಡ್ತಾ ಇದೆ ಅನ್ನೋ ಅಂಥವ್ರು ಈ ಒಂದು ಮಂತ್ರವನ್ನು ಹೇಳ್ಕೊಳ್ಳಿ. ಹೇಳ್ಕೊಂಡು ನಂಬಿಕೆ ಇಟ್ಟು ಹೇಳ್ಕೊಳ್ಳಿ. ಈ ಮಂತ್ರ ಹೇಳೋದ್ರಿಂದ ನಮಗೆಲ್ಲ ಸರೋಗುತ್ತಾ ಅನ್ನೋವಂಥದ್ದು ಇರೋದಿಲ್ಲ. ಯಾಕಂದರೆ ಮಾನಸಿಕವಾಗಿ ತುಂಬ ಅಂದರೆ ತುಂಬ ಕುಗ್ಗೋಗ್ಬಿಟ್ಟಿರ್ತೀರಿ. ಅಂಥವರು ಈ ಒಂದು ಮಂತ್ರವನ್ನು ಹೇಳ್ಕೊಂಡು ನಿಮ್ಮ ಮಾನಸಿಕವಾಗಿ ರಾತ್ರಿ ವೇಳೆಯಲ್ಲಿ ನಿಮಗೆ ನಿದ್ರೆ ಚೆನ್ನಾಗೂ ಬಂತು ಅಂತಂದರೆ ಬೆಳಗ್ಗೆ ನಿಮ್ಮದು ಕೋಪ ಅನ್ನೋವಂಥದ್ದು ಹೋಗುತ್ತೆ, ನಿಮ್ಮವರ ಮೇಲೆ ನಿಮಗೆ ಪ್ರೀತಿ ಹುಟ್ಟುವಂಥದ್ದು. ಹಾಗಾಗಿ ನೀವು ತಾಯಿಯ ವರಾಹಿ ಅಮ್ಮನವ್ರನ್ನ ನಂಬಿ ನೀವು ಎಷ್ಟು ದಿನಗಳ ಕಾಲ ಮಾಡಬೇಕಂದ್ರೆ ನಲವತ್ತೆಂಟು ದಿನಗಳ ಕಾಲ ಮಾಡಬೇಕು. ರಾತ್ರಿ ಮಲಗೋ ಮುನ್ನ, ಬೆಳಗ್ಗೆ ಎದ್ದ ತಕ್ಷಣ ನೀವೇನು ಸ್ನಾನ ಮಾಡಬೇಕನ್ನುವಂಥದ್ದು ಏನೂ ಇರೋದಿಲ್ಲ. ನಿಮ್ಮ ಸಮಸ್ಯೆಯನ್ನು ತಾಯಿ ಬಳಿ ಕೇಳಿಕೊಂಡು ಈ ಮಂತ್ರವನ್ನು ಹೇಳ್ಕೊಳ್ಳಿ. ಬುಕ್ಕನ್ನು ಸಹ ನೀವು ಬಿಸಾಕೋದಕ್ಕೆ ಹೋಗಬೇಡಿ. ಬುಕ್ಕನ್ನು ನೀವು ಒಂದು ಪ್ಲೇಸ್ನಲ್ಲಿ ಇಟ್ಕೊಳ್ಳಿ. ನಿಮಗೆ ಕಷ್ಟ ಬಂದಿರುವಂಥ ಸಮಯದಲ್ಲಿ ಮಂತ್ರವನ್ನು ಉಚ್ಚಾರಣೆಯನ್ನು ಮಾಡಿಕೊಂಡು ನಿಮ್ಮ ಕಷ್ಟಕ್ಕೆ ಒಂದು ಪರಿಹಾರವನ್ನು ಕಂಡುಕೊಳ್ಳಿ ಅನ್ನೋದನ್ನು ತಿಳಿಸ್ಕೊಡ್ತೀನಿ. ಇದು ನಿಮ್ದು ಏನೇ ಒಂದು ಸಂಬಂಧಗಳಲ್ಲಿ ಬಿರುಕು ಮೂಡಿದರೂ ಕೂಡ ಆ ತಾಯಿ ನಿಮಗೆ ಅದಕ್ಕೆ ಸರಿಯಾದ ಸೂಕ್ತವಾದ ಒಂದು ಮಾರ್ಗವನ್ನು ತೋರಿಸ್ತಾಳೆ. ತಾಯಿ ವರಾಹಿ ಅಮ್ಮನನ್ನ ನಂಬಿ ನೀವು ಈ ಮಂತ್ರವನ್ನು ಹೇಳ್ಕೊಳ್ಳಿ. ನಿಮ್ಮದು ಎಲ್ಲ ಸಂಬಂಧಗಳು, ಎಲ್ಲ ಪ್ರೀತಿ, ಎಲ್ಲ ಸುಖಗಳು ಬಂದು ನಿಮಗೆ ಸೇರಲಿ ಅಂಥೇಳಿ ಕೇಳ್ಕೊಳ್ತೀನಿ. ಆ ತಾಯಿ ನಿಮ್ದು ಏನೇ ಕಷ್ಟ ಇದ್ದರೂ ಕೂಡ ದೂರ ಮಾಡಲಿ ಅಂಥೇಳಿ ಕೇಳ್ಕೊಳ್ತಾ, ವಿಡಿಯೋ ಇಷ್ಟ ಆದರೆ ಲೈಕ್, ಶೇರ್, ಕಮೆಂಟ್, ಸಬ್ಸ್ಕ್ರೈಬ್ ಮಾಡಿಕೊಂಡು Swathi Ganga Kannada YouTube ಚಾನಲ್ಗೆ ಸಪೋರ್ಟ್ ಮಾಡಿ. Thank you for watching.